ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕಪ್ಪ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಅತಿ ಹೆಚ್ಚು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಇರುತ್ತೆ. ಇನ್ನುಳಿದ ಅದೃಷ್ಟಶಾಲಿಗಳಿಗೆ 9ರಿಂದ 10 ಅದೃಷ್ಟಶಾಲಿ ವಿಜೇತರಿಗೆ ಅತೀ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆಯ ಬೇರು. ನೋಡಿ, ಈ ಪ್ಯಾಕೆಟ್ ಒಳಗಡೆ ಲಕ್ಷ್ಮೀ ಆಕರ್ಷಣೆಯ ಬೇರಿದೆ, ಇದು ಬರುತ್ತೆ. ಲಕ್ಷ್ಮೀ ಆಕರ್ಷಣೆಯ ಬೇರು ನಿಮ್ಮ ಹತ್ರ ಇದ್ರೆ ಸಾಕು, ಹಣ ಮ್ಯಾಗ್ನೆಟ್ನಂತೆ ಎಳೆದು ಎಳೆದು ನಿಮ್ಮ ಹತ್ರ ತರುತ್ತೆ. ಇಂತಹ ಅಪರೂಪದ ಗಿಫ್ಟ್ಗಳನ್ನ ನೀವು ಗೆಲ್ಲಬೇಕಾದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, jeeth media network ವಾಹಿನಿಯನ್ನ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಇವತ್ತಿನ ವಿಷಯ ಅದ್ಭುತವಾಗಿದೆ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ ನೋಡಿ, ಒಂದೇ ಒಂದು ಗ್ಲಾಸ್ ನೀರು, ಒಂದೇ ಒಂದು ಗ್ಲಾಸ್ ನೀರು ಸಾಕು, ನೀವು ಹೇಳುವಂತಹ ಏನು ಜೀವನಕ್ಕೆ ಅತ್ಯಂತ ಕಠಿಣ ಕಷ್ಟ ಬಂದಿದೆ ಅದರಿಂದ ಹೊರಗಡೆ ತರುತ್ತೆ. ವಿಶೇಷವಾಗಿ ಕೆಟ್ಟ ಚಟಗಳಿಂದ ಮುಕ್ತಿ ಕೊಡುತ್ತೆ, ಕುಡಿತದ ಚಟದಿಂದ ಮುಕ್ತಿ. ನಾನು ಸರಿಯಾಗಿ ಒಂದು ವರ್ಷದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಒಂದೇ ಒಂದು ಗ್ಲಾಸ್ ನೀರು ಸಾಕು ಈ ಕುಡಿತದಂತ ಕೆಟ್ಟ ಚಟದಿಂದ ಮುಕ್ತಿ ಕೊಡುತ್ತೆ ಅಂತ. ಸಾಕಷ್ಟು ನಮ್ಮ ಸಹೋದರಿಯರು ಈ ವಿಡಿಯೋವನ್ನ ನೋಡಿ ತಾವು ಜೀವನದಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡ್ರು, ಸಂತೋಷದಿಂದ ಕಮೆಂಟ್ ಮಾಡಿದ್ರು, ಗುರುಗಳೇ ಈ ಒಂದೇ ಒಂದು ಗ್ಲಾಸ್ ನೀರಿನ ಚಮತ್ಕಾರಿ ವಿಡಿಯೋ ನೋಡಿದ್ವಿ ನಿಮ್ದು, ನಮ್ಮ ಯಜಮಾನ್ರು ನನ್ನ ಗಂಡ ಈಗ ಕುಡಿತದ ಚಟದಿಂದ ದೂರ ಉಳಿದಿದ್ದಾರೆ, ನನ್ನ ಗಂಡ ಈಗ ತಂಬಾಕು ಚಟದಿಂದ ದೂರ ಉಳಿದಿದ್ದಾರೆ, ನನ್ನ ಗಂಡ ಸ್ಮೋಕಿಂಗ್ ಅನ್ನ ಬಿಟ್ಟಿದ್ದಾರೆ, ನನ್ನ ಗಂಡ ಬೀಡಿಯ ಚಟವನ್ನ ಬಿಟ್ಟಿದ್ದಾರೆ, ಹೀಗೆ ಕೆಟ್ಟ ಚಟದಿಂದ ಅವರು ಮುಕ್ತರಾಗಿದ್ದಾರೆ, ಒಳ್ಳೆಯ ನಮ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅನ್ನೋ ಶುಭ ಸಮಾಚಾರ ಮತ್ತು ಕಮೆಂಟ್ ಅನ್ನ ಹಾಕಿದ್ರು. ತುಂಬಾ ಸಂತೋಷ ಆಗಿತ್ತು. ನಮ್ಮ ಹೊಸ ವೀಕ್ಷಕರಿಗೆ ಇನ್ನೊಂದು ಸಾರಿ ಇದನ್ನ ನಾನು ಅಪ್ಡೇಟ್ ಮಾಡಿ ಹೇಳೋಣ ಅಂತ ಹೇಳಿ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಕೇವಲ ಇದು ಕೆಟ್ಟ ಚಟ ಅಂದರೆ ಫಾರ್ ಎಕ್ಸಾಂಪಲ್ ಬರೀ ಕುಡಿತದ ಚಟ ಇರಬಹುದು, ಸಿಗರೇಟು, ಸ್ಮೋಕಿಂಗು, ಬೀಡಿ, ತಂಬಾಕು, ಗುಟ್ಕಾ ಇಂಥ ಕೆಟ್ಟ ಚಟಗಳಿಂದ ಮುಕ್ತಿ ಅಲ್ಲದೇನೆ ನೋಡಿ, ಸಂಸಾರ ಅಂದ ಮೇಲೆ ಮಕ್ಕಳು ಮೊಬೈಲ್ ಚಟಕ್ಕೆ ಒಳಗಾಗಿರ್ತಾರೆ, ಅದರಿಂದ ಕೂಡ ಹೊರಗಡೆ ತರಬಹುದು.
ಈಗ ಮಕ್ಕಳು ಮನೆಯಲ್ಲಿ ವಯಸ್ಸಿಗೆ ಬಂದಂತವರು ಕೆಲವೊಂದು ದಾರಿ ತಪ್ಪಿ ಅವರ ಒಂದು ದುಷ್ಟ ಸ್ನೇಹಿತರ ಸಂಕಟದಿಂದ ದಾರಿ ತಪ್ಪಿ ಅನೇಕ ಕೆಟ್ಟ ಚಟಗಳನ್ನ ಕಲ್ತಿರ್ತಾರೆ. ಅದರಿಂದ ಅವ್ರನ್ನ ವಾಪಸ್ ತರಬಹುದು ಸರಿದಾರಿಗೆ. ಅಲ್ಲದೆ ದಾಂಪತ್ಯದಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಅನೈತಿಕ ಸಂಬಂಧ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತೆ. ಪಾಪ ನಮ್ಮ ಸಹೋದರ ಸಹೋದರಿಯರು ಕಮೆಂಟ್ ಮಾಡ್ತಿರ್ತಾರೆ, ಗುರುಗಳೇ ನನ್ನ ಗಂಡ ಈ ತರ ಅನೈತಿಕ ಸಂಬಂಧದಿಂದ ಒಂದು ಸಂಸಾರ ಹಾಳಾಗಿದೆ, ಅದನ್ನ ಹೇಗೆ ಸರಿಪಡಿಸಬಹುದು? ಹೀಗೆ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇರುತ್ತೆ. ಕೇವಲ ಖರ್ಚೇ ಇಲ್ಲದೆ ₹1 ಖರ್ಚು ಮಾಡಬೇಡಿ, ಮನೆಯಲ್ಲೇ ನೀರ್ ಸಿಗತ್ತೆ, ಗ್ಲಾಸ್ ಇರುತ್ತೆ. ಇದು ಚಿಕ್ಕ ರೆಮಿಡಿ ಹೇಳ್ಕೊಡ್ತೀನಿ, ನೋಡೋದಕ್ಕೆ ಚಿಕ್ಕದಾದ್ರೂ ಕೂಡ ಸಂಸಾರದಲ್ಲಿ ಸಾಕಷ್ಟು ಪರಿವರ್ತನೆ ತರುತ್ತೆ, ನಿಮ್ಮ ಮುಖದ ಮೇಲೆ ಮಂದಹಾಸ ತರುತ್ತೆ, ಏನು ಕಷ್ಟ ಇದೆ ಅದನ್ನ ಮಂಜಿನಂತೆ ಕಳೆಯುತ್ತೆ ಅಂತ ರಹಸ್ಯವನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಎರಡು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ, ನೋಡಿ ಮಾಡ್ತೀನಿ. ನೋಡಿ ವೀಕ್ಷಕರೇ, ತಕ್ಷಣ ಆಯುರ್ವೇದ ಆಸ್ಪತ್ರೆ ಅಂತ ಹೇಳಿ ನೋಡಿ, ಬೆಂಗಳೂರಲ್ಲಿ near Mysuru Sandal metro station ಹತ್ರ ಈ ತಕ್ಷಣ ಆಯುರ್ವೇದ ಆಸ್ಪತ್ರೆ ಇದೆ. ಇಲ್ಲಿ ವಿಶೇಷವಾಗಿ ನಾವು ಒಂದು ಹೇಳಬೇಕು ಸಂತೋಷದ ವಿಷಯ ಏನು ಅಂತಂದ್ರೆ, ಈ ಆಸ್ಪತ್ರೆಯಲ್ಲಿ ವೀಕ್ಷಕರೇ ಇದ್ರದ್ದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಮೊಬೈಲ್ ನಂಬರ್ ಆಗಿರ್ಬೋದು, ಇಮೇಲ್ ID, ಹಾಗೆ ಫೋನ್ ನಂಬರ್ ಎಲ್ಲ ಇದೆ ವೆಬ್ಸೈಟ್ದು. ಇಲ್ಲಿ ಯಾವ ರೀತಿಯಾಗಿ ಪರಿಹಾರ ಸಿಗುತ್ತೆ ಅಂದ್ರೆ, ಪದೇ ಪದೇ ಸೀನು ಬರ್ತಾ ಇರುತ್ತೆ, ಆಕ್ಷಿ ಆಕ್ಷಿ ಅಂತ ಹೇಳಿ ಸಮಸ್ಯೆ ಇರುತ್ತೆ ಆರೋಗ್ಯದ್ದು, ಡಸ್ಟ್ ಅಲರ್ಜಿ ಇರುತ್ತೆ, ರೆಡ್ ರ್ಯಾಷಸ್ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ, ಇಚಿಂಗ್ ಇರುತ್ತೆ, ಅದೇ ರೀತಿ ಆಸಿಡಿಟಿ, ಗ್ಯಾಸ್ಟ್ರಿಕ್ ಇರಬಹುದು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಡಿಟಾಕ್ಸಿಫಿಕೇಶನ್ ಇಂದ ಅಲರ್ಜಿಗೆ ತಕ್ಷಣ ಪರಿಹಾರ ಕೊಡ್ತಾರೆ. ಅಸ್ತಮಾ ಇರಬಹುದು, ಲೋ ಇಮ್ಯುನಿಟಿ ಇರಬಹುದು, ಅದೇ ರೀತಿ ಬ್ರೀದಿಂಗ್ ಪ್ರಾಬ್ಲಮ್ ಇರಬಹುದು, ಡಿಫಿಕಲ್ಟೀಸ್ ಇರಬಹುದು, ಲೋ BP ಅಂತಹ ಸಮಸ್ಯೆ ಇರಬಹುದು, ವೀಕ್ನೆಸ್ ಇರಬಹುದು, ಸ್ಲೀಪ್ ಡಿಫಿಕಲ್ಟೀಸ್ ಅಂದ್ರೆ ನಿದ್ದೆ ಬಾರದೆ ನಿದ್ದೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಏನೇ ಇರಲಿ, ಇವರು ಅತ್ಯದ್ಭುತವಾಗಿ ಆಯುರ್ವೇದಿಯ ಔಷಧಿ ಪದ್ಧತಿಯಿಂದ ಟ್ರೀಟ್ಮೆಂಟ್ ಕೊಡ್ತಾರೆ. ಒಂದು ಸಾರಿ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ನಂಬರ್ನ ನೋಟ್ ಮಾಡ್ಕೊಳ್ಳಿ. ತಕ್ಷಣ ಆಯುರ್ವೇದ ಆಸ್ಪತ್ರೆ, industrial suburb, Yeshwanthpur, Bengaluru, near Mysuru Sandal metro station ಹತ್ರ ಇದೆ. ಇಮೇಲ್ ID ಇದೆ, ಫೋನ್ ನಂಬರ್ ಇದೆ, ಇವರಿಗೆ ಒಂದ್ಸಲ ಕರೆ ಮಾಡೋದಕ್ಕೆ ಮರಿಬೇಡಿ. ಇದು ಆಸ್ಪತ್ರೆಯ ನಂಬರ್ ಆಗಿರುತ್ತೆ ವೀಕ್ಷಕರೇ, ನನ್ನ ನಂಬರ್ ಅಲ್ಲ. ಇಲ್ಲಿ ಕಾಲ್ ಮಾಡಿಬಿಟ್ಟು ಗುರೂಜಿ ಬೇಕು ಅಂತ ಕೇಳಬೇಡಿ ದಯಮಾಡಿ. ಇದು ಆಯುರ್ವೇದ ಆಸ್ಪತ್ರೆ, ಇಲ್ಲಿಗೆ ಭೇಟಿ ಕೊಡಿ. ತಕ್ಷಣ ನಿಮ್ಮ ಮುಂದೆನೆ ಔಷಧಿಗಳನ್ನ ತಯಾರಿಸಿ ತಕ್ಷಣವಾಗಿ ಯಾವ ಒಂದು ಆರೋಗ್ಯದ ಸಮಸ್ಯೆ ಇದೆ ಅಲ್ಲೇ ಪರಿಹಾರವನ್ನ ಕೊಡ್ತಾರೆ. ಅದ್ಭುತವಾದಂತಹ ಆಸ್ಪತ್ರೆ, ಇಲ್ಲಿಗೆ ಭೇಟಿ ನೀಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯವನ್ನ ಶುರು ಮಾಡ್ತಾ ಇದ್ದೀನಿ. ನೋಡಿ, ಈ ನೀರಿನಿಂದ ಯಾವ ರೀತಿಯಾಗಿ ಕೆಟ್ಟ ಚಟಗಳು, ಹವ್ಯಾಸಗಳನ್ನ ಬಿಡಿಸ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀರಿನಿಂದ ಹೇಗೆ ಬಿಡಿಸ್ಬೋದು ಅಂತ ಅಥೆಂಟಿಕ್ ಆಗಿ ನಿಮಗೆ ಹೇಳ್ತೀನಿ. ನೀರನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡಿ ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ನೀರು ಮನುಷ್ಯನ ಎಮೋಷನ್, ಭಾವನೆಗಳ ಕೆಟ್ಟ ಘಟನೆ ನಡೆಯುತ್ತೆ, ಒಳ್ಳೆ ಘಟನೆ ನಡೆಯುತ್ತೆ, ಇಂಟ್ಯೂಷನ್ ಪವರ್ ಅನ್ನ ಹೆಚ್ಚು ಮಾಡುತ್ತೆ, ಅವನ ಕ್ರಿಯಾಶೀಲತೆ, ಕ್ರಿಯಾತ್ಮಕತೆಯನ್ನ ಹೆಚ್ಚು ಮಾಡುತ್ತೆ ಅಂತ ಹೇಳ್ತಾರೆ. ಈ ವಾಟರ್ ಅನ್ನು ನೋಡಿ ದೇವರ ಮೇಲೆ ಅಂದ್ರೆ ನಾವು ವಿಶೇಷವಾಗಿ ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ತೀವಿ. ಅಂದ್ರೆ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೈವ ಸೂರ್ಯನಿಗೆ ಅರ್ಘ್ಯವನ್ನ ಕೊಡೋದಕ್ಕೆ ನೀರನ್ನು ಉಪಯೋಗಿಸ್ತೀವಿ. ಅದೇ ರೀತಿ ಭಗವಂತ ಈಶ್ವರನಿಗೆ ನೋಡಿ ನೀರಿನಿಂದ ನಾವು ಶಿವಲಿಂಗಕ್ಕೆ ಜಲಾಭಿಷೇಕವನ್ನ ಮಾಡ್ತೀವಿ. ಅದೇ ರೀತಿ ಮನೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ನಾವು ಫೌಂಟೇನ್ ಅನ್ನ ಇಡ್ತೀವಿ, ಅಕ್ವೇರಿಯಂ ಅನ್ನ ಇಡ್ತೀವಿ ಮನೆಯಲ್ಲಿ. ನೀರಿನಿಂದ ನೋಡಿ ಸಮುದ್ರ ಮಂಥನದಿಂದ ಅಮೃತ ಹೊರಗಡೆ ಬಂದಂತದ್ದು, ಲಕ್ಷ್ಮೀ ಪ್ರಕಟ ಆದಂತದ್ದು ನೀರು ಬಹಳ ಮಹತ್ವ ಇದೆ ಆಸ್ಟ್ರಾಲಜಿಯಲ್ಲಿ. ಈ ನೀರಿನಿಂದ ಹಾಗಾದ್ರೆ ಕುಡಿತದ ಚಟ ಹೇಗ್ ಬಿಡಿಸ್ಬೋದು? ಸ್ಮೋಕಿಂಗು, ಡ್ರಿಂಕಿಂಗು, ಟೊಬ್ಯಾಕೊ ಇರಬಹುದು, ಬೀಡಿ, ಸಿಗರೇಟು, ಮಕ್ಕಳ ಒಂದು ಮೊಬೈಲ್ ಹವ್ಯಾಸ ಇರಬಹುದು. ಅದೇ ರೀತಿ ಅನೈತಿಕ ಸಂಬಂಧಗಳು, ಕೆಟ್ಟದ್ದೇನಾಗ್ತಾ ಇದೆ ಅದರಿಂದ ಒಳ್ಳೆಯ ಕಡೆ ಹೇಗೆ ನೀರಿನಿಂದ ಕರ್ಕೊಂಡ್ ಬರ್ಬೋದು ಅನ್ನೋದನ್ನ ತೋರಿಸ್ತೀನಿ. ಏನ್ ಮಾಡ್ಬೇಕು ಅಂತಂದ್ರೆ, ಯಾರಿಗೆ ನೀವು ಆ ಕೆಟ್ಟ ಚಟಗಳನ್ನ ಬಿಡಿಸ್ಬೇಕು ಅಂತೀರೋ ಅವರಿಗೆ ಈ ನೀರನ್ನ ಕೊಡಬಾರ್ದು, ನೀವು ಮಾಡಬೇಕು ಆ ಪ್ರಯೋಗ. ಏನಪ್ಪಾ ಅಂದ್ರೆ, ಉದಾಹರಣೆಗೆ ಗಂಡನಿಗೇನಾದ್ರೂ ಕುಡಿತದ ಚಟ ಇತ್ತು ಅಂದ್ರೆ ಗಂಡನ ಹತ್ರ ಈ ರೆಮಿಡಿ ಮಾಡಿಸಬಾರ್ದು, ಹೆಂಡತಿ ಮಾಡಬೇಕು. ಮಕ್ಕಳುಗಳು ಮಾತು ಕೇಳಬೇಕು ಅಂತ ಇದ್ರೆ ಮಕ್ಕಳ ಹತ್ರ ಮಾಡಿಸಬಾರ್ದು, ತಾಯಿ ಮಾಡಬೇಕು. ಏನಪ್ಪಾ ಮಾಡಬೇಕು ಅಂತಂದ್ರೆ, ರಾತ್ರಿ ಮಲಗುವ ಮುನ್ನ ಊಟ ಗೀಟ ಎಲ್ಲ ಆದ್ಮೇಲೆ ಒಂದು ಗ್ಲಾಸ್ ನೀರನ್ನ ತಗೊಳ್ಳಿ. ನೀರನ್ನ ತಗೊಂಡ್ಬಿಟ್ಟು ಪೂರ್ತಿಯಾಗಿ ಇದರಲ್ಲಿ ನಿಮ್ಮ ಮುಖವನ್ನ ನೋಡ್ಕೊಳ್ಳಿ, ನಿಮ್ಮ ಪ್ರತಿಬಿಂಬ ಕಾಣಿಸ್ಬೇಕು. ತದನಂತರ ಮುಖದ ಪ್ರತಿಬಿಂಬ ಕಾಣಿಸಿದ ಮೇಲೆ ಅದಕ್ಕೆ ಏನ್ ಹೇಳ್ಬೇಕು ಅಂದ್ರೆ, ಉದಾಹರಣೆಗೆ ಗಂಡನಿಗೆ ಕುಡಿತದ ಚಟ ಬಿಡಿಸ್ಬೇಕು ಅಂತಂದ್ರೆ ನೋಡಿ, ನನ್ನ ಗಂಡ ಕುಡಿತವನ್ನ ಬಿಟ್ಟಿದ್ದಾನೆ, ನನ್ನ ಗಂಡ ಕುಡಿತವನ್ನ ಬಿಟ್ಟಿದ್ದಾನೆ, ನನ್ನ ಗಂಡ ಕುಡಿತವನ್ನ ಬಿಟ್ಟಿದ್ದಾನೆ ಅಂತ ಹೇಳಿ ನೀವು 33 ಸಲ ಹೇಳ್ಬೇಕು, ಮನ್ಸಲ್ಲಿ ಹೇಳ್ಕೋಬೇಕು. ಅಕಸ್ಮಾತ್ ನಿಮ್ಮ ಮಕ್ಕಳು ಮಾತು ಕೇಳಬೇಕು ಅಂದ್ರೆ, ನಮ್ಮ ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ನಮ್ಮ ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ನಮ್ಮ ಮಕ್ಕಳು ಒಂದು ವಿಷಯ ಹೇಳ್ಬೇಕು. ನೀರಿಗೆ 33 ದಿವಸ ಮಾಡಬೇಕು, ಆಯ್ತಾ? ಒಂದೇ ನೀರಿಗೆ ನೀವು 2-3 ವಿಷಯ ಹೇಳಂಗಿಲ್ಲ. ಕುಡಿತದ್ದು ಹೇಳಬೇಕು ಅಂದ್ರೆ ಕುಡಿತಿದ್ದು ಹೇಳಿ, ಮಾತ್ ಕೇಳಬೇಕು ಅಂದ್ರೆ ಮಾತ್ ಕೇಳ್ತಾರೆ ಅಂತ ಹೇಳಿ, ಅಥವಾ ಅನೈತಿಕ ಸಂಬಂಧದಿಂದ ಹೊರಗಡೆ ಬರ್ಸ್ಬೇಕು ಅಂದ್ರೆ ನನ್ನ ಗಂಡ ಈಗ ಅನೈತಿಕ ಸಂಬಂಧದಿಂದ ಹೊರಗಡೆ ಬಂದಿದ್ದಾನೆ, ನಾವು ದಾಂಪತ್ಯದಲ್ಲಿ ಚೆನ್ನಾಗಿದ್ದೀವಿ ಅಂತ ಹೇಳಿ ನಿಮಗೆ ಏನಾಗಬೇಕು ಒಂದು ವಿಶ್ ಹೇಳ್ಕೊಳ್ಳಿ. 33 ಡೇಸ್, 33 ದಿನ ಒಂದು ವಿಶ್ ಮಾಡ್ಕೊಳ್ಳಿ. ತದನಂತರ 34ನೆಯ ದಿನ ಏನ್ ಮಾಡಿ ಅಂತಂದ್ರೆ ಒಂದು ದಿವಸ ಗ್ಯಾಪ್ ಕೊಡಿ. ಮತ್ತೆ ನೀವು 35ನೇ ದಿನದಿಂದ 33 ದಿನಗಳ ಸೆಟ್ ಮಾಡ್ಕೊಳ್ಳಿ. ಅದರಲ್ಲಿ ಎರಡನೇ ವಿಷಯ ಹೇಳ್ಕೊತೀರಂತೆ. ಫಸ್ಟ್ 33 ಡೇಸ್ ಏನಿರುತ್ತಲ್ಲ ಅದರಲ್ಲಿ ಒಂದು ವಿಷಯ ಹೇಳಿ, ಆಯ್ತಾ? ಕುಡಿದ್ ಹೇಳಿ. ಒಂದು ದಿವಸ ಗ್ಯಾಪ್ ಕೊಟ್ಬಿಟ್ಟು ಸೆಕೆಂಡ್ ಸೆಟ್ ಮಾಡ್ಕೊಳ್ಳಿ. ಅದರಲ್ಲಿ ಏನ್ ಮಾಡಿ ಅಂತಂದ್ರೆ ಇನ್ನೊಂದು ವಿಷಯ ಹೇಳ್ಕೊಳ್ಳಿ. ಹಾಗಾಗಿ ಒಂದು 33 ದಿನಗಳ ಸೆಟ್ ಅಲ್ಲಿ ಎರಡು ವಿಷಯ ಸೇರಿಸ್ಬೇಡಿ, ಒಂದೇ ವಿಷಯ ಸೇರಿಸಿ. ಉದಾಹರಣೆಗೆ ಈಗ ಗಂಡನಿಗೆ ಕುಡಿತದ ಚಟ ಇದೆ ಅಂದ್ರೆ, ನನ್ನ ಗಂಡನಿಗೆ ಕುಡಿತದ ಚಟ ಇದೆ, ಆತ ಕುಡಿತದ ಚಟ ಬಿಟ್ಟಿದ್ದಾನೆ, ನನ್ನ ಗಂಡ ಕುಡಿತದ ಚಟ ಬಿಟ್ಟಿದ್ದಾನೆ, ನನ್ನ ಗಂಡ ಕುಡಿತದ ಚಟ ಬಿಟ್ಟಿದ್ದಾನೆ ಅಂತ 33 ಸಲ ಹೇಳ್ಬಿಟ್ಟು ಮನ್ಸಲ್ಲಿ ಆ ನೀರನ್ನ ನೀವು ಪೂರ್ತಿಯಾಗಿ ಹೆಂಡತಿ ಕುಡಿದ್ ಬಿಡ್ಬೇಕು, ಗಂಡನಿಗೆ ಕೊಡಬಾರ್ದು. ಕುಡಿದ್ಬಿಟ್ಟು ಮಲಗ್ಬಿಡಿ. ಈ ರೀತಿ 33 ದಿನ ಮಾಡಿ ಹೇಗೆ ಅವರಲ್ಲಿ ಪರಿವರ್ತನೆ ಕಾಣಿಸುತ್ತೆ ಅಂತ ನೋಡಿ, ನಿಮಗೆ ಆಶ್ಚರ್ಯ ಆಗುತ್ತೆ. 33 ದಿನ ಆಗ್ಲಿ, ಒಂದು ದಿವಸ ಗ್ಯಾಪ್ ಬಿಟ್ಟು ಮತ್ತೆ 33 ದಿನದ ನೀರಿನ ಅನುಷ್ಠಾನ ಸ್ಟಾರ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಮಕ್ಕಳ ಬಗ್ಗೆ ಕೇಳ್ಕೊಳ್ಳಿ. ಮತ್ತೆ 33 ದಿನ ಆದ್ಮೇಲೆ ಒಂದ್ ದಿವಸ ಗ್ಯಾಪ್ ಬಿಟ್ಟು ಇನ್ನೊಂದು 33 ದಿವಸ ಮಾಡ್ಕೊಳ್ಳಿ. ಅದರಲ್ಲಿ ಬೇರೆ ರೀತಿಯ ಒಂದು ಚಟಗಳಿಂದ ಹೊರಗಡೆ ತರುವಂತ ಅನುಷ್ಠಾನ ಮಾಡ್ಕೊಳ್ಳಿ. ಅದ್ಭುತವಾಗಿ ವರ್ಕೌಟ್ ಆಗುತ್ತೆ ಈ ರೆಮಿಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಖರ್ಚೇ ಇಲ್ಲದ ರೆಮಿಡಿ ಹೇಳ್ತೀನಿ, 1 ರೂಪಾಯಿ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಅತ್ಯಂತ ದೊಡ್ಡ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬಹುದು ಅನ್ನೋದನ್ನ ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ jeeth media network ವಾಹಿನಿಯಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಈ ವಿಡಿಯೋ ನೋಡಿ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಪಾಪ ಎಲ್ಲರ ಜೀವನದಲ್ಲೂ ಕಷ್ಟ ಇದ್ದೇ ಇರುತ್ತೆ. ಇಂತಹ ಸಾಕಷ್ಟು ಕೆಟ್ಟ ಚಟಗಳಿಂದ ಆ ಸಂಸಾರವೇ ಒಂದು ಕಣ್ಣೀರಲ್ಲಿ ಕೈ ತೊಳಿತಾ ಇರುತ್ತೆ. ಕೇವಲ ಒಂದು ಗ್ಲಾಸ್ ನೀರು ಅವರಿಗೆ ಖರ್ಚೇ ಇಲ್ಲದೆ ಆ ಒಂದು ಕಷ್ಟದಿಂದ ಹೊರಗಡೆ ತರುತ್ತಲ್ಲ, ಅದಕ್ಕಿಂತ ದೊಡ್ಡ ಸೌಭಾಗ್ಯ ಏನಿದೆ? ಅವರ ಮುಖದಲ್ಲಿ ಮಂದಹಾಸ ಮೂಡುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.